ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗೇನು ಹಾಕಿನೆಲ್ಲ ಸೀರೆಗಳು ನೀವು ಸ್ಟಾಕ್ ಅದೆಲ್ಲ ಯಾರಿಗೆಲ್ಲ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ನಂಬರ್ನ ನಾನು ಪಿನ್ ಮಾಡಿರ್ತೀನಿ, ಆಮೇಲೆ ಡಿಸ್ಕ್ರಿಪ್ಷನೆಲ್ಲ ಕೊಟ್ಟರು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. ಸ್ವಲ್ಪ ಫಾಸ್ಟ್ ಮಾತಾಡೋಕೆ ಹೋಗಿ ಸ್ವಲ್ಪ ಟಂಗ್ ಸ್ಲಿಪ್ ಆಯ್ತು ರೀ. ಇಷ್ಟು ಸೀರೆ ನ್ಯೂ ಕಲೆಕ್ಷನ್ ನೋಡಿರಿ, ಬಿಗ್ ಬಾರ್ಡ್ರದ್ದು ಭಾರಿ ಚಂದ ಐತಿ. ಯಾರಿಗೆಲ್ಲ ಇಷ್ಟ ಆಗುತ್ತಾ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿರಿ. 3 ಆರ್ 4 ಡೇಸಲ್ಲಿ ನಿಮ್ಮ ಸೀರೆ ನಿಮ್ಗೆ ಬಂದು ತಲುಪ್ತೈತಿ. ಬರೀ ಈಗ ಲಾಗ ಶುರು ಮಾಡ್ಕೊಳಕತ್ತೀನಿ. ಎಂಡಿಗೆ ಹಾಕಿದ್ರೆ ಎಷ್ಟೋ ಜನ ಎಂಡವ್ರಿಗೆ ವಿಡಿಯೋ ನೋಡಿರಲ್ಲ, ಹಾಗಾಗಿ ಅವ್ರಿಗೆ ಸೀರೆ ಸತಿಗೆ ಸಿಗೋದಿಲ್ಲ ನೋಡೋಕ್ಕೂ ಕೂಡ ಅಂತೇಳಿ ನಾನಿವತ್ತು ಸೀರೆಗಳನ್ನು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಲಾಸ್ಟಿಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಅದಕ್ಕೆಲ್ಲ ಆಗೋದಿಲ್ಲ, ಒಂದೊಂದು ಸರಿ ಮರ್ತು ಬಿಡ್ತೀನಿ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ಹಾಕಿರ್ತೀನಿ ಸೀರೆಗಳನ್ನು. ನೀವು ಸೀರೆ ಸಲುವಾಗಿ ಏನಾದರೂ ನೋಡಕತ್ತಿದ್ರೆ ಬಂದು ಆರಾಮಾಗಿ ನೋಡ್ಕೊರಿ, ಸ್ಟಾರ್ಟಿಂಗ್ ಇರ್ತಾವೆ ಸೀರೆ ಪಿಕ್ಸ್ ಎಲ್ಲ. ಬರೀ ಈಗ ಇವತ್ತಿನ ಲಾಗ್ ಭಾಳ ಸ್ಪೆಷಲ್ ಐತಿ, ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಹಾಗೆ ರೀ, ದಿನ ಒಂದೊಂದೇ ಥರ ಇರೋದು ಏನು ಜೀವನ ಅಂತೇಳಿ ಸ್ವಲ್ಪ ಏನಾದರೂ ಬೇರೆ ಬೇರೆ ಮಾಡ್ತಿರ್ತೀವಿ. ಒಟ್ಟಿನಲ್ಲಿ ಇವತ್ತಿನ ಲಾಗು ಇಂಟ್ರೆಸ್ಟ್ ಐತಿ. ಹಾಗೆ ನಿಮ್ಗೆ ಒಂದೆರಡು ಒಳ್ಳೆ ಪ್ರಾಡಕ್ಟ್ನ ರಿವ್ಯೂ ಕೊಟ್ಟೀನಿ, ಹೆಂಗೈತಿ ಅಂತೇಳಿ ನೋಡಿರಿ ಪೂರ್ತಿಯಾಗಿ. ನೀವು ನೋಡಿದ್ರೆ ಗೊತ್ತಾಕೈತಿ ಏನಂತೇಳಿ.
ಇಲ್ಲೇ ನಿಯರ್ ಬೈ ಐತಲ್ರಿ, ಅಲ್ಲಿ ಬರೀ ಯಾವಾಗ ನೋಡಿ ನೆಟ್ವರ್ಕ್ ಇಶ್ಯೂ, ನೆಟ್ವರ್ಕ್ ಇಶ್ಯೂ, ಇಲ್ಲ ಅಂತಂದ್ರೆ ಬಿಜಿ, ಅದು ಇದು ಸರ್ವರ್ ಬಿಜಿ, ಸುಡುಗಾಡು ಹಾಳು ಮಾಡಿ ಬರೀ ಇದು ಆಗ್ತೈತೆ ರೀ. ಹಾಗಾಗಿ
ಆಮೇಲೆ ರಶ್ ಇರುತ್ತೆ ಮೇಯ್ನಾಗಿ ಅಲ್ವಾ.
ಹೆಡ್ ಪೋಸ್ಟಿಗೆ ಇರಲಿ, ನೀನು ಹೋಗಿ ಬಂದ್ಬಿಟ್ಟು ಡೈರೆಕ್ಟ್ ಮನೆಯಿಂದ ಅಲ್ಲಿಗೆ ಇಳಿತಿದ್ದೆ, ಅಲ್ಲಿಂದ ಹತ್ತಿರ ವಾಪಸ್ ಮನೆಗೆ ಇಳಿತೀಯಲ್ಲ, ಆಟೋನು ಅಲ್ಲಿಗೆ ಡೈರೆಕ್ಟ್ ಇಳಿಸ್ತವ್ರೆ. ಹಾಗಾಗಿ ನೀನು ಹೋಗುವಂತಂದಿದ್ದೆ. ನನ್ನ ಹೆಂಡತಿ ಇವತ್ತು ಬೇಕು ಹೋಗಿ ಪೋಸ್ಟಿಗೆ. ಲಾಸ್ಟ್ ಟೈಮ್ ಇಬ್ಬರು ಹುಡುಗರು ಕರ್ಕೊಂಡು ಹೋಗಿ ಜಡ್ ತೊಗೊಂಬಂದಿಲ್ಲ ರೀ ನೆಗಡಿ ಆದಾಗ. ಇವತ್ತು ಇಬ್ಬರು ಸ್ಕೂಲಿಗೆ ಹೋಗಿದ್ರು. ಇವತ್ತು ಭಾಳ ಇದ್ರು ಆರ್ಡ್ರ್, ಅದಕ್ಕೆ ಹಾಗಾಗಿ ತೊಗೊಂಡು ಹೋಗಿ ಹಾಗೆ ಬಂದವಳು 2 ಗಂಟೆ ಆಗೈತಿ. ಮನ್ಯಾಗ ಟ್ಯೂ ಟ್ಯೂ ಆರ್ಡರ್ ಒತ್ಕೊಂತ ಆರ್ಡರ್ ಮಾಡ್ಕೊತ ಕೂತಾಳು. ಅಡುಗೆನೂ ಮಾಡಿಲ್ಲ. ಅಡುಗೆ ಮಾಡೋಕ್ಕೆಲ್ಲ ಫ್ರೆಶ್ ತರಕಾರಿ ತೊಗೊಂಬಂದೇನಿ ರೀ ನಿನ್ನೆ ಎಲ್ಲ.
ಇಲ್ಲ, ಎಲ್ಲ ಇತ್ತು.
ನಾ ಹೇಳಕತ್ತೀನಿ,
ಅನ್ನನ ಮಾಡೀನಿ ಕೇಳ್ರಿಲ್ಲಿ. ಅದಕ್ಕೆ ಚಪಾತಿ ಪಲ್ಯ ಮಾಡ್ಬೇಕಂತೇಳಿ ಇತ್ತು ಯೋಚನೆ, ಆದ್ರೂ ಬೇಡ ರಾತ್ರಿ ಮಾಡೋಣ ಅಂತೇಳಿ ಕ್ಯಾನ್ಸಲ್ ಮಾಡಿ.
ಇತ್ತು ಯೋಚನೆ ಎಲ್ಲನೂ ಇತ್ತು. ಆದ್ರೆ ಏನಾಗೈತೆ ಅಂತಂದ್ರೆ ರೀ, ಆಕಿಗೆ ಬಾಯಿಗೆ ಸೇವಿ ಬರಾತಿಲ್ಲ ಅಂತ ನೆಗಡಿ ಆಗೈತೆ ರೀ. ಮನೆ ಮಂದಿಗೆ ಹೋಳಿಗೆ ತಿನ್ನಂಗೆ ಆಗೈತಂತ್ರಿ, ಬೈಕ್ ಹತ್ತವಂತ್ರಿ. ಮೀನ್ಸ್ ಬೈಕಿನ ಥರ ಅಂದ್ರೆ ಬೈಕ್ ಹತ್ತಿಲ್ಲ, ಬೈಕ್ ಹತ್ತಿದೆಲ್ಲ ಮುಗಿದೈತ್ರಿ ಈಗ. ಹೀಗಾಗಿ 2:30 ಆಗೈತ್ರಿ. ಇವತ್ತು ಸೋಮವಾರ ಹೋಳಿಗೆ ಊಟಕ್ಕೆ ಮೊನ್ನೆ ಹೋದವಾರನ ಹೇಳಿದ್ಲು, ಹಾಗಾಗಿ ಹೋಳಿಗೆ ಊಟಕ್ಕೆ ಕರ್ಕೊಂಡು ಹೊಂಟೀನಿ. ಅದು ಎಷ್ಟು ಗಲ್ದಿ ಇರ್ತಾರೆ, ರೊಕ್ಕ ಕೊಟ್ಟು ತಿಂತೀವಿ ಅಂದ್ರೂ ಅಷ್ಟು ಜಲ್ದಿ ಕೊಡಂಗಿಲ್ಲ ಅವ್ರು. ನೀವು ಮನ್ಯಾಗ ಮತ್ತು ಹೋಳಿಗೆ ಭಾಳ ದಿವಸ ತಿಂದಿಲ್ಲ.
ಏ ಸುಮ್ಮನೆ ಮೊನ್ನೆ ಅವ್ರ ಮಾಡ್ಕೊಂಡು ಇವ್ರು ಆರಾಮಿರ್ಲಿಲ್ಲಲ್ಲ, ಅವತ್ತು ಹಾಕ್ಲೇ ಇಲ್ಲ ಬೆಳಗ್ಗೆ.
ಲಾಸ್ಟ್ ಟೈಮ್ ಮೊನ್ನೆ ವರಮಹಾಲಕ್ಷ್ಮಿ ಒಳಗೆ ಹಿಂಗೆ ಜ್ವರ ಇದ್ದಿಲ್ಲ ಸಣ್ಣವಂಗ, ಹಾಗಾಗಿ ಬರೋಣ ತಯಾರಾಗಿ ಕುಂತವಳು. ನಾನು ಬಂದೆ, ನಾನು ರೆಡಿ ಗಿಡಿ ಜಳಕ ಗಿಳಕ ಮಾಡಿ ರೆಡಿ ಆದೆ ರೀ. ಈಗ ಹೊರಗಡೆ ಊಟಕ್ಕೆ ಹೊಂಟೀವಿ ನೋಡ್ರಿ ನಾವು. ಎಷ್ಟು ಹೊಟ್ಟೆ ತುಂಬ್ದಾರದೀವಿ. ಮನೆಗೆ ಇವತ್ತೆಲ್ಲ ಫ್ರೆಶ್ ಐತಿ, ಅದು ನೋಡಿ ಒಂದ್ಸಲ ಮೈ ಜುಮ್ ಅಂತ. ಆದ್ರೆ ಏನ್ರ ಅಂದ್ರೆ ದಿನ ಕರ್ಕೊಂಡು ಹೋಗಿ ಏನೇನ ಅವು ಓ ಓ ಓ ಓ ಅಂತೇಳಿ ಅದನ್ನೆಲ್ಲ ಕೀ ಕತ್ಕೊಳಕ್ಕಿಂತ ಹೋದ್ರೆ ಹೋಗ್ಲಿ ಒಂದು 200-300 ರೂಪಾಯಿ ಅಂತೇಳಿ ಆರಾಮಾಗಿ ಹೊರಗಡೆ ಹೋಗ್ತಾ ಊಟ ಮಾಡಿ ಬರ್ತೀವಿ ರೀ. ಮನು ಕರ್ಕೊಂಡು ಹೊಂಟಿಲ್ಲ, ಮನು ಸ್ಕೂಲ್ನಾಗ ಅದಾನ, ಅವನಿಗೆ ಪಾರ್ಸಲ್ ತೊಗೊಂಬರ್ತೀವಿ ರೀ. ಹೋಳಿಗೆ ಅಷ್ಟೊಂದು ಒಂದು ಮನೆಗೆ ಅನ್ನ ಸರ್
<laughs> ಕರೆಕ್ಟ್. ಅದು ಸಾರು ತಗೊಂಬರೋಣ ಅನ್ನ ಐತಿ.
ಮತ್ತೆ ಅಷ್ಟು ನಾನು ತೊಗೊಂಡ್ ಬರ್ತಿದ್ನಲ್ಲ, ಹೋಳಿಗೆ ಪಲ್ಯ ತೊಗೊಂಡ್ ಬರ್ತಿದ್ದೆ, ಮನೆಗೆ ಅನ್ನ ಸಾರು ಉಣ್ಣಕ್ಕೆ ಬರ್ತಿತ್ತು.
ಹಾಂ.
ಇನ್ನು ರೊಕ್ಕ ಶೋ ಮಾಡೋದೈತೆ.
ಹ್ಞೂ.
ಹೌದಾ?
ಅಲ್ಲಿ ಕುತ್ಕೊಂಡು ಆ ಚಟ್ನಿ ಹಾಕಿ ಉಪ್ಪಿನ ಹಾಕಿದಂಗೆ ಆಗಂಗಿಲ್ಲಲ್ಲ.
ಹಂಗಲ್ಲ, ಅಲ್ಲೇನು ಚಟ್ನಿ ಏನು ಕೊಟ್ರಲ್ಲ ಹೋಳ್ಗೆ ಊಟದಾಗ, ಏನು ಕೊಟ್ಟಿರ್ತಾರ? ತುಪ್ಪ ಹಾಕಿರ್ತಾರ ಅಷ್ಟ.
ಅದೆಲ್ಲ ಕೊಟ್ಟಿರ್ತಾರೆ. ಮತ್ತು ಅವ್ರ ಕೆಮ್ಮ ಏನರ ಮಾಡೋ ಒಟ್ಟಲ್ಲಿ ಊಟಕ್ಕೆ ಹೊಂಟೀವ್ರಿ ನಡಿ, ಯಾವ ಖುಷಿಗೆ ಅಂತ ಹೇಳ ಆಮೇಲೆ.
ಇಲ್ಲಪ್ಪ, ಹಾಕಲ್ಲ. ಹ್ಞೂ, ಹೇಳ್ತೀನಿ ರೀ ಆಮೇಲೆ.
ಮನೆ ಕಡೆ ಒಂದು ಕೆಲಸ ನಡೆದ, ಮನೆ ಏನೋ ರಿಪೇರಿ ನಡೆಸ್ಯಾರು. ಧೂಳ ನೋಡ್ರಿ ಇಲ್ಲಿ ನಮ್ಮ ಮನೆ ಹಿಂದ್ಗಡೆ ರೀ ಅದು.
ಹಾಕೋ ಅಪ್ಪಾಜಿ ಅಲ್ಲ,
ಧೂಳ ನೋಡಿ ಸಿಕ್ಕಾಪಟ್ಟೆ
ಮನೆ ಒಳಗೆ ಹಿಂಗೆ ಐತಿ ಧೂಳ.
ಮನೆ ಒಳಗೆ ಹತ್ತೈತಿ. 2-3 ದಿವಸ ಹಂಗೆ ಯಾವಾಗ ಮುಗಿತೈತನ ಏನು ಮಾಡಕ್ಕೆ ಬರಲಿ, ಎಲ್ಲ ಕಡೆ ಸಮಸ್ಯೆ ಇರುವ.
ಕಸ್ಬರ್ಗಿ ಇಲ್ಲ ತೆಗಿದಿಲ್ಲ, ಕಸ ಹಾಕಿ ನೋಡಲ್ಲಿ, ಅದು ಹೋಗೈತಿ, ಈ ಕಸ್ಬರ್ಗಿ ಹೋಗೈತಿ. ಈಗ ಬರುವಾಗ ನೆನ್ಪು ಮಾಡ್ಕೊಂಬರೋಣ, ಎಮರ್ಜೆನ್ಸಿ ಇರೋದು ಅದು.
ಹೌದನ? ಒಳಗಡೆ ಎರಡು ಮ್ಯಾಟ್ ಹಾಕಿ ಮೊದಲು ವರ್ಷ ವರ್ಷ ಹೋಗ್ಲಿ, ಎಷ್ಟು ಹೊಡೆದ್ರೆ ಹಂಗೆ ಇರ್ತೈತೆ ಅದು.
ಸರಿ.
ನೋಡಿರಿ ಧೂಳ ಹೆಜ್ಜೆ ಮಾಡಾಕತ್ತಾವು, ಉಸುಕು ಹಾಕ್ದಂಗೆ ಆಗೈತಿ. ಗಾಡಿ ಹೊಡ್ಯಾಕತ್ತಾರ ಇಲ್ಲಿ.
ಬಟ್ ಇದು ಬ್ಲ್ಯಾಕ್ ಪ್ಯಾಂಟ್ ಹೋಗಿ ನೋಡಲ್ಲಿ, ಗ್ರೇ ಪ್ಯಾಂಟ್ ಆಗೈತಿ.
ಹೌದಲ್ಲ?
ಇಲ್ಲಿ ಮನ್ ಮನ್ ಮನು ಮನುಷ್ಯ
ಹಂಗೆ ಆಗಲ್ಲ ಬಂದ್ಬಿಡ್ಲ ತೆಗ್ದೆ ನಾನು ಅಲ್ಲಿ ನೋಡೆ.
ಹ್ಞೂ
ಹೋಪ.
ಮತ್ತೆ ಅಲ್ಲಿ ಒಂದು ಎಲ್ಲ ತಗೊಳ್ಳಿ ದ್ವೇಷ ಐತಲ್ಲ ಪಪ್ಪ.
ಧೂಳ ಬೋರ್ ಹಾಕ್ಸ ಮನ್ಯಾಗ ಮತ್ತು ಬೋರ್ ಹಾಕ್ಸರ್ ಹೆಂಗೆ ಮಾಡ್ತಿದ್ದಾರೆ? ಆಜು ಬಾಜು ಮನ್ಯಾಗ ಇದ್ದಾಗ ಹೆಂಗೆ ಇರ್ತೈತಿ. ಇದು ನೋಡ್ರಿ ಸಿಕ್ಕಾಪಟ್ಟೆ ಇಲ್ಲೇ ಮನೆ ಕಡೆ ಒಂದು ಮನೆ ಕೆಲಸ ನಡ್ದದ ರೀ. ಬಂದಿವ್ರಿ ಹಳ್ಳಿ ಊಟದ ಮನೆಗೆ, ಫುಲ್ ರಶ್ ಐತ್ರಿ. ಊಟ ಟೈಮ್ ಎಲ್ಲರಿಗೂ 2:30ಗೆ. ಎಷ್ಟೋ ಜನ ಹೊಳ್ಳಿ ಹೊಳ್ಳಿ ಹೊಂಟಾರ. ಇನ್ನು ರಶ್ ಇಲ್ಲ, ರಶ್ ಐತಿ ಜಾಗ ಎಲ್ಲ ಕುಂದ್ರಕಂತೇಳಿ. ನಮ್ಮ ಕೆಪ್ಟಿಸ್ ಎಲ್ಲ ಏನು ಮಾಡೋಣ,
ಏನು ಮಾಡೋಣ?
ಗದ್ದಲಂತೂ ಭಾಳ ಐತ್ರಿ. ಮತ್ತೇನು ಮಾಡ್ಬೇಕು, ವೇಟ್ ಮಾಡಿ ಊಟ ಮಾಡಿರತ್ತಂತೇಳಿ ವೇಟ್ ಕುಂತೀವಿ, ವೇಟ್ ಮಾಡತ್ತೀನಿ ನಾನು. ಗುದ್ದಾಡಿ ಅರ್ಧ ತಾಸು ಪಾಳೆ ಕಚ್ಚಿ ಅರ್ಧ ತಾಸು ಆದಮೇಲೆ ನಮ್ಮ ಹೋಳಿಗೆ ಊಟ ಬಂತ್ರಿ ಪಾಳೆ. ಈಗೆಲ್ಲ ಖಾಲಿ ಆಯ್ತು ಸ್ವಲ್ಪ.
ಖಾಲಿ ಆತ ಆಗಲ್ಲ, ಎಷ್ಟಿತ್ತು?
3 ಗಂಟೆ ಆ ಟೈಮ್.
ಎರಡರಿಂದ ಮೂರ ಕುಂತೀವಿ. ಈಗ ನೋಡ್ರಿ ಬಂದ್ವಿ ನಾವು ಅಲ್ಲಿಂದ ಊಟ ಮಾಡಿಕೊಂಡು 3:30 ಆಯ್ತು ಮನೆಗೆ ಬಂದ್ವಿ. ಬಂದು ರೆಸ್ಟ್ ಮಾಡಾಕತ್ತಿದ್ವಿ. ಇವತ್ತು ತನ್ಮಯ್ ಹೋಮ್ವರ್ಕ್ ಮಾಡಾಕತ್ತೇನೆ ನೋಡ್ರಿ ಅಲ್ಲಿ. ಹೋಮ್ವರ್ಕ್ ಮಾಡ್ಕೊತಾನ ಅಲ್ಲೇ ಮಲ್ಕೊಂಬಿಟ್ಟಾನ ಬುಕ್ ಹಿಡ್ಕೊಂಡು. ಧೂಳು ಸಿಕ್ಕಾಪಟ್ಟೆ ಧೂಳು ಬಂದೈತ್ರಿ ಇದು, ಹಂಗಾಗಿ ಕಸ ಅಂದ ಹಾಸಿದೆ. ಇಲ್ಲಿ ನೋಡ್ರಿ ಈ ಥರ ತಿಳಿ ಮಣ್ಣು ಇಷ್ಟು ಮೈ ಕೈಗೆ ಹಂಗೆ ಅಂಟ್ಕೊಳತೈತಿ. ಹಂಗೆ ಕಸ ಹುಡುಗಿ ಹಾಸಿದೆ. ಮಮ್ಮಿ ನಾ ಒಂದು ಹೋಮ್ವರ್ಕ್ ಭಾಳ ಐತೆ ಅಂತೇಳಿ ಮಾಡ್ಕೊತ ಕುತ್ಕೊಂಡ ಹಂಗೆ ನಿದ್ದೆಗೆ ಹೋಗ್ಯಾನ ಬುಕ್ ಹಿಡ್ಕೊಂಡು. ನೋಡ್ರಿ ಟೈಮ್ 4:25, 4:20. ಹೆಂಗೆ ದಿನ ಹೊಂಟೈತೆ ಅಂತಲೇ ಗೊತ್ತಾಗೋಲ್ತು ರೀ. ವಿಚಿತ್ರ ಆಗುತ್ತೆ. ಮುಂಜಾನೆ ಎದ್ದಿದ್ದು ಆಗಲೇ ಎದ್ವಿ ಬಿಡಪ್ಪ, ಮುಂಜಾನೆ ಆಗಲೇ ಆಗೈತೆ ಅನ್ನಿಸ್ತೈತಿ, ಅಲ್ಲೇ ಸಂಜೆ ಆಗೇ ಬಿಟ್ಟಿರ್ತೈತಿ. ಹಂಗಾಗ್ಬಿಟ್ಟೈತೆ ನೋಡ್ರಿ. ಏನೇ ಗೊತ್ತಿಲ್ಲ, ದಿನ ಬೇಗ ಹೊಂಟವೋ ಇಲ್ಲ ನಾವು ಹಂಗೆಲ್ಲ ಬ್ಯುಸಿಯಾಗಿರೋದಕ್ಕೆ ನಮ್ಗೆ ಟೈಮ್ ಹೋಗೋದು ಗೊತ್ತಾಗೋಲ್ದು, ಒಂದು ಅರ್ಥ ಆಗೋಲ್ದು. ಅಷ್ಟು ಬೇಗ ಟೈಮ್ ಹೋಗುತ್ತೆ ರೀ. ನಂಗೆ ಇವ್ರು ಮುಂಜಾನೆ ಸ್ಕೂಲ್ ಕಳ್ಸಿದ ದಿನ ಆಗಲೇ ಆಗಲ್ಲ ಅನ್ಸಾಕತೈತಿ. ಅಲ್ಲೇ 4:30 ಆತು. ಈಗ ಮನ್ವಿತನ ಬರ್ತಾನೆ ರೀ ಇನ್ನು 15 ನಿಮಿಷಕ್ಕೆ.
ಯಪ್ಪೋ, ಇಷ್ಟು ನನ್ನ ಜೀವನ ಅನಿಸ್ಬಿಟ್ಟೈತಿ ಪಟ ಪಟ. ಆಮೇಲೆ ಮಿಶೋದಾಗ ಎರಡು ಪ್ರಾಡಕ್ಟ್ ತರ್ಸೀನಿ, ತೋರಿಸ್ತೀನಿ ಹೆಂಗದ ಅಂತೇಳಿ. ಇನ್ನೂ ನಾನು ಅನ್ಬಾಕ್ಸಿಂಗ್ ಮಾಡಿಲ್ಲ, ಇಲ್ಲಿಟ್ಟು ನೋಡಿರಿ. ಇಬ್ಬರಿಗೂ ವಾಟ್ರ್ ಬಾಟ್ಲಿ ರೀ. ಮನ್ವಿತ್ಗೆ ಸ್ಟೀಲಿಂದ ಒಂದು 5ನೇ ವರ್ಷದ ಬರ್ಡೇಗೆ ನಾ ಕೊಡಿಸಿದ್ದೆ ಗಿಫ್ಟಾಗಿ. ಆದ್ರೆ ಅರ್ಧ ಲೀಟ್ರ್, ಅವಾಗ LKG UKG ಹೋಗಿದ್ನಲ್ರಿ, ಅರ್ಧ ಲೀಟ್ರಿಗೆ ಕೊಡಿಸಿದ್ದೆ, ಸಾಕಾಗ್ತಿತ್ತು ಅಂತೇಳಿ. ಹಾಫ್ ಡೇ ಬಂದುಬಿಡ್ತಿದ್ದ. ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್, ಹಾಗಾಗಿ ಸ್ಟೀಲಿಂದ ಹೊಸ ತರ್ಸೋಣ ಅಂತೇಳಿ ತರ್ಸೀನಿ. ಮನ್ವಿತ್ಗೊಂದು ತನುಗೊಂದು ತರ್ಸೀನಿ ರೀ. ತನುಗೆ ಹಾಫ್ ಲೀಟ್ರ್, ಅವನೇನು ಹಾಫ್ ಡೇ ಎಲ್ಲ ಬೇಗ ಬರ್ತಾನೆ ಅಂತೇಳಿ. ಮನ್ವಿತಿಗೆ 1 ಲೀಟ್ರ್ ತರ್ಸ್ಕೊಂಡೇನಿ ಸ್ಟೀಲ್ದು. ಓಪನ್ ಮಾಡಿ ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಹಾಗೆ ಇದ್ರ ಜೊತೆಗೆ ಮನ್ವಿತಿಗೆ ಬಂದಿರೋದಕ್ಕೆ ಎಷ್ಟೋ ಕೊಟ್ಟೀನಿ ರೀ ಪೇ ಮಾಡಿ, ನಾನು ನೆನಪಿಲ್ಲ. 180 ರುಪೀಸ್ ಏನು ಮನ್ವಿತಂದು, ಕರೆಕ್ಟ್ ಗೊತ್ತಿಲ್ಲ, ನೋಡಿ ಹೇಳ್ತೀನಿ. ಬೇಕಾದ್ರೆ ನಿಮ್ಗೆ ಇದ್ರದ್ದು ಕೋಡ್ ಬೇಕಾದ್ರೆ ಕೋಡ್ ಹಾಕಿರ್ತೀನಿ, ಬೇಕಾದ್ರೆ ಹೋಗಿ ಚೆಕ್ ಮಾಡಿರಿ ಒಂದು ಸರಿ. ಓಪನ್ ಮಾಡ್ತೀನಿ ಅಂತ ಈಗ. ಒಂದು ಹಾಫ್ ಲೀಟ್ರ್, ಒಂದು 1 ಲೀಟ್ರ್ ಜೊತೆಗೆ ಒಂದು ಬಾಟಲ್ ಕ್ಲೀನಿಂಗ್ ಬ್ರಷ್ ಬಂದೈತೆ ರೀ ಇದ್ರೊಳಗೆ 1 ಲೀಟ್ರಿಗೆ. ಕ್ವಾಲಿಟಿ ಹೆಂಗೈತಿ, ಯಾವ ಥರ ಐತಿ ಎಲ್ಲದನ್ನ ತೋರಿಸ್ತೀನಿ ಅಂತ ಒಂದು ನಿಮಿಷ. ಇಲ್ಲೈತೆ ನೋಡಿರಿ, ಪ್ಲೇನು ಒಂದು ಬ್ರಷ್ ಅಂತ ಕೊಟ್ರು. ಹಾಂ, ಇದು 1 ಲೀಟ್ರದ್ದು, ಇದು 1 ಲೀಟ್ರ್ ನೆಟ್ ಯೂನಿಟ್ಸ್ 1, ಇದು ಹಾಫ್ ಲೀಟ್ರ್ ತನಗೆ. ಅವರು ಹೇಗೋ ಅವನು ಬರ್ತಾನೆ, ಬಂದಮೇಲೆ ಓಪನ್ ಮಾಡ್ತೀನಿ ಅಂದ್ರೆ ಖುಷಿ ಆಕ್ಕರಿ ಅವ್ರು. ಇವತ್ತು ಹೇಳಿ ಹೋಗಿದ್ದೆ, ಮಮ್ಮಿ ಇವತ್ತು ನನ್ನ ಬಾಟಲ್ ಬರ್ತೈತೆ ನೋಡು ಅಂತೇಳಿ. ಟ್ರ್ಯಾಕಿಂಗ್ ID check ಮಾಡ್ತಾರೆ ಇವರು, ಇಟ್ಟಿಟ್ಟು ಅದಾರ. ಏನಾರು ಆರ್ಡ್ರ್ ಮಾಡಿರ್ತೀವಲ್ಲ, ಅಲ್ಲಿ ಹೊಕ್ಕಾರ ಹೋಗಿ ಅದು ಎಲ್ಲೈತೆ ಅಂತೇಳಿ ಓಪನ್ ಮಾಡ್ಕೊಂಡು ನೋಡಿ ಓದಿ ಹೇಳ್ತಾರೆ, ಇಂಥಲ್ಲೈತೆ ನಮ್ದು ಅಂತೇಳಿ. ಈಗಿನ ಮಕ್ಳು ಭಾಳ ಫಾಸ್ಟ್ ರೀ. ನಮ್ಗೆ ಈಗ ಮೊನ್ನೆ ಮೊನ್ನೆ ಗೊತ್ತಾಯ್ತು ನನಗೂ ಟ್ರ್ಯಾಕಿಂಗ್ ID check ಮಾಡ್ಕೊಳ್ಳೋದು. ನಾನು ಯಾವಾಗ ಸೀರೆ ಬಿಸ್ನೆಸ್ ಮಾಡಕತ್ತೀನಿ ಅವಾಗಿಂದ. ಈ ಹುಡ್ರಿಗೆ ನಾನಂತ ಅಂತ ಕಲ್ಸೇ ಕೊಡಲ್ಲ ರೀ, ಅದು ಹೆಂಗೆ ನೋಡ್ಕೊಂಡು ಕಲ್ಕೋತಾರ ಗೊತ್ತಿಲ್ಲ. ಅಲ್ಲಿ ಅದಾನಲ್ಲ ರೀ ಇವ್ರಣ್ಣ ಕಿತಿಬಿ, ಅವನ್ನೆಲ್ಲನೂ ಕಲ್ತ್ಕೋತಾನೆ ರೀ. ಅದು ನೋಡಿ ಇದು ಮಾಡ್ತೈತೆ ಎಲ್ಲನ ಗಂಡ. ಟ್ರ್ಯಾಕಿಂಗ್ ID check ಮಾಡ್ಕೋತಾರೆ ಎಲ್ಲೆಲ್ಲಿ ಐತೆ ಅಂತೇಳಿ. ಆರ್ಡ್ರ್ ಮಾಡ್ದಾಗಿಂದ ನಾ ದಿನ ದಿನ ಮಾಡ್ತಾರೆ ಅದನ್ನು ರೀ. ಇವರು ಟ್ರ್ಯಾಕಿಂಗ್ ID check ಮಾಡ್ತಾರೆ ರೀ ಇವರಿಬ್ರು.
ಯಾರು?
ತನು ಮನು ಆರ್ಡ್ರ್ ಮಾಡಿರ್ತಲ್ಲ, ಅದನ್ನ ಹೋಗಿ ನೋಡ್ತಾರೆ ಎಲ್ಲೈತೆ ಅಂತೇಳಿ.
ಹ್ಞೂ ಹ್ಞೂ
ನೋಡಿ ನೋಡಿ ಓದ್ತಾರೆ.
ಹ್ಞೂ ಚಲೋ ಅದಲ್ಲ ನಿಮ್ಗೆ ನೆನಪಾಗುತ್ತೆ.
ದೊಡ್ಡ ವರ್ಡ್ ಇತ್ತಂದ್ರೆ ಓದಕ್ಕೆ ಬರಲ್ಲಲ್ಲ, ಬಂದು ನನ್ಗೆ ಕೇಳ್ತಾರೆ ಅದು ಯಾವ ಊರು ಅಂತೇಳಿ.
ಹ್ಞೂ
ಇಲ್ಲಂತ ತಾವ ಓದಿ ಹೇಳ್ತಾರೆ, ಇಲ್ಲೈತಿ ಇಲ್ಲೈತಿ ಅಂತೇಳಿ. ಈಗ 3 ದಿನದಿಂದನೂ ಮಂಡೇ ಬರ್ತಂದಿದ್ರು, ಇವತ್ತು ಬಂತದು ಕರೇನ. ಇವತ್ತು ಹೋಗುವಾಗ ಮಮ್ಮಿ ಇವತ್ತು ಬಾಟಲ್ ಬರ್ತಾವೆ ನೋಡಿ ನಮ್ಮವು ತಗೋ ಅಂತೇಳಿ ಹೋಗ್ಯಾರ. ಕರೇನ ಇವತ್ತು ಬಂದವು 12ಕ್ಕೆ.
ಮತ್ತೆ ಹೊರ ಹಾಕಂಗಿಲ್ಲ, ಹೊರಗೆ ಧೂಳು ಧೂಳು ಐತಿ.
ಯಪ್ಪ, ಹೋಗಂಗೆ ಆಗಲ್ದು, ಹೆಜ್ಜೆ ಇಡೋಕ್ಕಾಗಲ್ದು. ನಾನು ನೋಡಿದ್ರೆ ಬ್ಯಾರಲ್ ತುಂಬಿಸಿಲ್ರಿ ಇವತ್ತು. ಯಜಮಾನ್ರು ತೊಳಿತೀನಿ ತುಂಬಿಸ್ಬೇಡ ಅಂದ್ರೆ.
ನಮಗೆ ರಾತ್ರಿ ಹಾಕ್ತಂತ ಮತ್ತೆ ಈಗ ನಿನ್ನೆ ಐತದ ಆಚೆ ಕಡೆ ಈಗ ಒಂದು ಮ್ಯಾಲ ಅದು ಮ್ಯಾಲ ಏನಾಗಿಲ್ಲ, ಅದು ಪೂರ್ತಿ ಇಲ್ಲೇ ಸ್ಥಾನ ಐತಿಲ್ಲ, ಸಂಧಿ ಪ್ಯಾಕ್ ಮಾಡಿದ್ರೆ ನಡೀತಿದ್ದಿಲ್ಲ ನಮ್ಗೆ.
ಹೌದನ? ಹ್ಞೂ ಹ್ಞೂ
ನೋಡೋಣ ಬೇರೆ ಪ್ಯಾಕ್ ಮಾಡಿ
ಹೆಂಗೆ ಪ್ಯಾಕ್ ಮಾಡಕ್ಕೆ ಬರ್ತಾ ಅಲ್ಲಿ?
ಆ ಸಂಧಿನ ಹಿಂಗೆ ಒಂದು ಏನಾರ ಅರ್ಬಿ ಕಟ್ಟಿದ್ರೆ ಸಂಧ್ಯಾಗ ಸೀ ನಮ್ಗೆ ಒಟ್ಟ ಹರಿಯಳ ಮಾಡ್ದಂಗೆ ಐತದ.
ಹ್ಞೂ, ಅದಕ್ಕೆ ಅಂಟತಿತ್ತು. ಹ್ಞೂ
ಆ ಕಡೆ ಹೋಗಿಲ್ಲ, ಮ್ಯಾಲ ಹೋಗಿಲ್ಲ, ಮ್ಯಾಲ ತಳ ಹೋಗತ್ತಲ್ಲ, ಮ್ಯಾಲ ನಮ್ಮ ಕಿತ್ತಿ ಹತ್ತಿರ ತಳ ಹೋಗತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಸಂಧಿ ಹಿಂಗೆ ಬಂದೈತಿ.
ಆಫರೇ ಆಗೈತೆ ನೋಡ್ರಿ ಧೂಳು ಯಾವ ಮುಗಿತೈತೆ. ನೀನು ಒಂದು ಸೈಡ್ ಗೋಡೆ ಮುಗ್ದಂಗೆ ಐತಿ, ಇನ್ನು ಉಳ್ದ ಸೈಡ್ ಎಲ್ಲ ಹೊಡೆಯತ್ಲೆ ಇದು ಎಷ್ಟು ಮಣ್ಣಾಗತ್ತೆ. ಹಂಗೆ ಬಿಡ ಅಂತಾರೆ ಇವ್ರು. ಇದ್ರಾಗ ಅಡ್ಡಾಡ್ಬೇಕಾ ಮಕ್ಳು ಈಗ ಅಷ್ಟು ಒಳಗೆ ಬರ್ತೋಡಪ್ಪ. ಅದು ಬಿಟ್ರೆ ನಳದ ನೀರು ಹೊಡಿಬೇಕ್ರಿ. ನಾಳೆ ಮಂಗಳವಾರ ನೀರು ಬರ್ತಾವೆ, ನಳದ ತೊಗೊಂಡು ತೊಳಿತು ನೋಡೋಣ ಅದನ್ನು. ಅವ್ರು ಇದ್ದಲ್ಲಿ ಇರೋರನ ಓಡಾಡ್ತಾರ ಅವ್ರು.
ಅಲ್ಲ, ಅದು ಸೌಂಡ್ ಮುಗಿ ಮತ್ತೆ ಒಳಗೆ ಹಾಕ ಅಂದೆ. ಮುಗಿದ ಸಂಜೆ 6 ಗಂಟೆ ಮೇಲೆ ತೊಳಿ.
ಹಾಂ ಸರಿ. ಈಗ ನೋಡ್ರಿ ಬಂದ ಮನ್ವಿತು, ಬಂದು ಫ್ರೆಶ್ ಅಪ್ ಆಗ್ಯಾನ, ಬ್ಯಾಗ್ಸ್ ಎಲ್ಲ ಎತ್ತಿಟ್ಟಾನ, ಯೂನಿಫಾರ್ಮ್ ತೆಗೆದು ಈಗ ಬಂದು ಅಲ್ಲೇ ಓಪನ್ ಮಾಡ್ಕೊಂಡು ಕೂತಾನ ನೋಡ್ರಿ. ಅಲ್ಲಿ ಬಾಟಲ್ ತೆಗಿಯೋ.
ಅದ್ರ ಜೊತೆಗೆ ಒಂದು ಬ್ರಷ್ ಬಂದೈತಿ.
ಹಾಂ, ಕ್ಲೀನ್ ಮಾಡೋ ಬ್ರಷ್ ಕೊಟ್ಟಾರೆ, ಅದು ಬೇಕಾಯ್ತು ನಮ್ಗೆ. ಅಕ್ಕಿ ಹಾಕಿ ಕ್ಲೀನ್ ಮಾಡ್ತಿದ್ದೆ ಈಗ. ಹಾಂ, ಸೂಪರ್ ಕ್ವಾಲಿಟಿ ಹೆಂಗೈತೆ ಕೊಡೋ ನೋಡೋಣ.
ಐತಿ, ಸೂಪರ್ ಐತಿ.
ಸೂಪರ್ ಐತ್ಲಾ. ನಾ ಇದನ್ನು ತೊಗೊಂಡಿದ್ದು ಮೇನಾಗಿ ಇವ್ರಿಗೆ ನೀರು ಸಾಲ್ತಿದ್ದಿಲ್ಲ ರೀ. ಫುಲ್ ಡೇ ಹೋಕನಲ್ಲ ಮನ್ವಿತ್, 1 ಲೀಟ್ರ್ ಆದ್ರೆ ಭಾಳ ಏನ್ರಿ, ಒಂದು 10 9 ಗಂಟೆಗೆ ಹೋಗಿರ್ತಾರೆ 4:30ವರೆಗೂ. ಹಾಗಾಗಿ ತೊಗೊಂಡೆ. ಅದು ಬ್ರಷ್ ಒಂದು ಬಂದಿದ್ದು ಖುಷಿ ಆತು ಅದನ್ನ ಕ್ಲೀನ್ ಮಾಡಾಕ. ಅಲ್ಲೇ ಬಂಗಾರಿ.
ತನ್ನೊಂದು ಓಪನ್ ಮಾಡಲಿ.
ಹ್ಞೂ, ಮಾಡು, ಓಪನ್ ಮಾಡು. ನೀನು ಓಪನ್ ಮಾಡೋದಂದು ಕೊಡು, ಬ್ರಷ್ ಕೊಡೋದನ್ನ. ಬ್ರಷ್ ನೋಡಿರಿ, ಸಾಫ್ಟ್ ಐತಿ, ಈಸಿ ಕ್ಲೀನಾಗಿ ಮಾಡ್ಬೋದು ಬಾಟಲ್. ಎಷ್ಟು ಉದ್ದ ಕೊಟ್ರ, ಇದ್ರ ಕೋಡ್ ಕೊಟ್ಟಿರ್ತೀನಿ ನೋಡಿರಿ, ಅದನ್ನು ತೆಗಿತಾನೆ ಈಗ ಮಂತದೊಂದು. ತೆಗಿ. ಭಾಳ ಪ್ಯಾಕಿಂಗ್ ಭಾರಿ ಮಸ್ತ್ ಐತಿ.
ನೋಡೋದು ಭಾಳ ಮಸ್ತ್ ಐತಿ ಮಮ್ಮಿ, ಒಳಗೆ ಹೋಗುತ್ತೆ ಇಷ್ಟು ಟೇಪ್ ಹಂಗಕ್ಕೆ.
ನಮ್ಮ ತನ್ಮಯ ನೋಡ್ರಿ.
ತಗೊಂಡು ಹಾಫ್ ಲೀಟರ್,
ಈ ಥರ ತೊಗೊಂಡೇನ್ರಿ ಅವ್ನಿಗೆ. ಇಂಥದ್ದು ಬೇಕು ಮಮ್ಮಿ ಅಂದ ಕುಡಿಯೋಕೆ, ಇಲ್ಲಂದ ಉಗ್ದು ಉಗ್ದು ಬಾಯಿಗೆಲ್ಲ ಬೀಳ್ತಾವೆ, ಅಂಗಿ ತೊಯ್ತೈತೆ ಅಂತೇಳಿ. ಹಾಂ,
ಅರ್ಧ ಲೀಟರ್, ಹಾಫ್ ಲೀಟರ್
ತಮ್ಮ ಇಲ್ಲಿ
ಕ್ವಾಲಿಟಿ ಚಂದ.
ಪುಟಾಣಿ ಅನ್ನಿಸ್ತ್ರಿ, ಪರವಾಗಿಲ್ಲ ನಡೀತಾವ ಅವನಿಗೆ.
ಅರ್ಧ ಲೀಟರ್ ನಡೀತೈತಿ.
ಹಾಂ, ಅರ್ಧ ಲೀಟ್ರ್ ಆರಾಮಾಗತ್ತೆ 1 ಗಂಟೆವರೆಗೂ. ಚಂದ ಅದ ರೀ, ಕ್ವಾಲಿಟಿ ಚಲೋ ಅದಾವೆ.
ನಂಗೆ ತಿಕ್ಕದ್ ಮಮ್ಮಿ ಹಿಂಗ ಅದು.
ಒಳಗೆ ಹಾಕಿ ಹಿಂಗೆ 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 ಮಾಡೋದು.
ಹ್ಞೂ ಹಂಗ
ಹ್ಞೂ ಹ್ಞೂ ಹಂಗೆ
ಇದಕ್ಕೆ ಬರಲ್ಲಲ್ಲ,
ಬರುತ್ತೆ, ಹಿಂಗೆ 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 ತಿರುಗ್ಬೇಕು.
ಇದು ತೆಗಿಯಕ್ಕೆ ಬರಲ್ಲ.
ಹ್ಞೂ ಸರಿ,
ಬರ್ತ
ಬರ್ತಲ್ಲ.
ಇಲ್ಲಿಂದ ಹಿಂಗೆ ಮಾಡೋದು.
ಹ್ಞೂ ಹ್ಞೂ ವಾರದಾಗ 2-3 ಸರಿ ಕ್ಲೀನ್ ಮಾಡ್ಕೊರಿ ಬಾಟಲ್ ಇವ. ಹ್ಞೂ, ಈ ಥರ ಅದ ನೋಡಿರಿ, ಎರಡು ಮಸ್ತ್ ಅದಾವೆ ಬಾಟಲ್.
ಆದ್ರೆ ಅಂಗಡಿ ಥರ ಸ್ಟೀಲ ಬೇರೆ, ಇವ ಬೇರೆ ನೋಡಿರಿ. ಇದು ಬೇರೆ ಥರನೇ ಐತಿ ಸ್ಟೀಲ್. ಅಂಗಡಿಂದು ಭಾರಿ ಇರ್ತೈತಿ.
ಭಾಳ ಕ್ವಾಲಿಟಿ.
ನಿಮ್ದು ನಿಂಗೆ ತಂದಿದ್ನಲ್ಲ ಬರ್ಡೇಕ, ಈಗ ಐತಿಯಲ್ಲ, ಅದು ನೋಡಿ ಎಷ್ಟು ಚಲೋ ಐತಿ ಕ್ವಾಲಿಟಿ. ಇವು ಒಂಥರ ಬೇರೆನೇ ಬರ್ತಾವೆ ರೀ ಸ್ಟೀಲ್. ಅಷ್ಟು ಪಳ ಪಳ ಹೊಳಿತಿರಲ್ಲ, ಒಂಥರ ಡಿಫ್ರೆನ್ಸ್ ಇರುತ್ತೆ ಅದಕ್ಕೆ ಇದಕ್ಕೆ ಆನ್ಲೈನ್ ಸ್ಟೀಲ್.
ಕ್ವಾಲಿಟಿ ಕ್ವಾಲಿಟಿ ಜಾಸ್ತಿ. ಇವು
ಕ್ವಾಲಿಟಿ ಜಾಸ್ತಿ ಸುಂದರ, ಅಂಗಡಿಯನ್ನಷ್ಟು ಕ್ವಾಲಿಟಿ ಇರಲ್ಲ ಅವು. ಪರವಾಗಿಲ್ಲ, ಚಲೋ ಅದಾವು.
ಅಲ್ಲ, ಇದು ಇದ್ರು ನೋಡಿ ಹೆಂಗೈತಿ ಶೈನಿಂಗ್.
ಸೂಪರ್. ಸರಿ, ಎತ್ತಿಡು. ಈಗ ನೋಡ್ರಿ, ಮನ್ವಿತಂದು ಪ್ರಾಜೆಕ್ಟ್ ವರ್ಕ್ ಇರೋದಕ್ಕೆ ಒಂದೇನೋ ಪೋಯಮ ಅಲ್ಲಲ್ಲ,
ಪೋಯಮ್ ಅಲ್ಲ, ಆ flower in plants of parts of plants.
ಹಾಂ ಹಾಂ, ಅದು ಜೆರಾಕ್ಸ್ ಕಾಪಿ ಮಾಡ್ಸೋದೈತ್ರಿ, ಮಾಡ್ಸ್ಕೊಂಬರಂದಾರ ಅಂತ. ಹಾಗಾಗಿ ತೊಗೊಂಡು ಬಂದ್ವಿ, ಕರ್ಕೊಂಡು ಬಂದ ಹೋಗೋಣ ಬಾ ಅಂತೇಳಿ ಬಂದು ಸೀದಾ ಇಲ್ಲಿ ನಮ್ಮ ಅಂಗಡಿಗೆ ಬಂದೀವಿ. ಅದ ಹಾಂ ಸರಿ ಮಾಡ್ಸೋಣ ಅಂತೇಳಿ.
ಇದು ಹಾಲಿಲ್ಲ ಬಿಡಿ, ಇಲ್ಲಿ ಚಾ ಮಾಡಿದ್ನ.
ಹಾಂ
ಹಾಲು ಸರಿ ಐತೈತಿ, ಬೆಳಗ್ಗೆ ಹಾಲು ಕುಡಿತೀನಿ ಏನಾಗಂಗಿಲ್ಲ. ಚಾ ಬರೆಯಾಗಿರ್ತೈತಿ. ಹಾಲು ಕುದ್ದು ಕುದ್ದು ಹಾಲು ಮಸ್ತ್ ಇರ್ತದೆ.
ಹಾಂ, ಲಾಸ್ಟ್ ಅನ್ನೋದು ಈಗ
ಏನಾಗತ್ತೆ
ತಿಕ್ಕಿ ತೊಳೆದು ದಬ್ಬ ಹಾಕ್ಬಿಡ್ರಿ.
ಮತ್ತೆ
ಹಾಂ ಹ್ಞೂ, ಅದ ಇರುತ್ತೆ ಸೌಂಡ್.
ಮತ್ತೆ ಹೈವೇ ಸೌಂಡ್ ಇದೆ ಅಂದ್ರೆ ಹುಂತಿರಲ್ಲ, ಹೈವೇ ಸೌಂಡ್ ಇರ್ತೈತೆ, ಹೈವೇ ರೋಡ್
ಹಾಂ, ಹೈವೇ ರೋಡ್ ಖರೆ ಅಲ್ಲ, ಸೌಂಡ್ ಬೇರೆ ಇರುವಲ್ದು, ಟಕ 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 ಫುಲ್ ಅವೇ ಇರೋದು, ಬೇರೆ ಯಾವ ಒಂದು ವೆಹಿಕಲ್ ಕಾಣಲ್ಲ, ಬರೀ ಟಮ್ ಟಮ್.
ಟಮ್ ಟಮ್ ಅಟ್ಟ. ಒಂದ್ ಕಾಲ ಟಮ್ ಟಮ್ ಟಮ್ನಾಗ ದಿನ 2000 ದುಡಿದ್ರ ಅವಾಗ.
ಹ್ಞೂ ಹ್ಞೂ, ಹೌದು.
ಈಗ ಮನಿ ಒಂದ್ ಟಮ್ ಟಮ್ನಾಗ ಎಲ್ಲ ವಜ್ಜೆ ಆಗೈತಿ. ಬೈಕ್ ಅದಾಗ ಹೋಗು
ಹ್ಞೂ
ಹೋಗ, ನಾ ಮನೆಗೆ ಬಿಟ್ಟು ಬರ್ಲಿ, ಹೆಂಗ್ ಮಾಡ್ತೀವಿ?
ಹಾಂ, ನಾವು ಅಡುಗೆಗೆ ಹೋಗಿ ಫ್ಲವರ್ ಗ್ರೇವಿ ಮಾಡಬೇಕು. ರೈಸ್ ಐತಿ ಅಷ್ಟೇ, ಗ್ರೇವಿ ಒಂದು ಮಾಡೋದೈತಿ, ರೈಸ್ ಅಂತ ಐತಿ.
ಹಾಂ ಯಾ ಬೇತರ್ ತಯಾರದೆ. ಹೋಗಿ ಜರಾಸ ನೀವು ಹೋಗೋ ಬಡ ಬಡ ಮಾಡ್ಕೊಂಡ್ಬಿಟ್ಟು ಬರ್ತೀನಿ ಅಂತ.
ಹಾಂ
ಮತ್ತು ನಾನು ತೊಳಗನ 9:30 ಆಗ್ತೈತೆ ನಂದು. ಇಷ್ಟು ಇಷ್ಟೊತ್ತಿನಾಗ ಬಂದ್ ಮಾಡಕತ್ರ ನಾನೇ ಬ್ಯಾಸರ ಕುತ್ಕೊಂಡು 4 ನಿಮಿಷ ಲೇಟ್ ಮಾಡೋದು.
ಹ್ಞೂ, ಸರಿ ಬಿಡು. ಹ್ಞೂ, ಏನಪ್ಪ ಇಬ್ರು ಹಾಂ ಅಲ್ಲಿದ್ರೆ ತೊಗೊಂಬರೋಣ. ಇಬ್ಬರು ಬಿಸ್ಕಿಟ್ ತಿನ್ನಾಕತ್ತಾರೆ ಇವ್ರು. ಕೊಂತ ಕೊಡ್ರಿ ನಂಗೆ ಅದೊಂದು ಕಪ್ ಚಹಾ ಹಾಗಾದ್ರೆ. ಈಗ ಮಾಡಿದ್ರೆ ಹೋಗಿ
ಕೊಡ್ತೇನೆ ಕೇಸರಿ
ಕಣ ಕಣ ಸರಿ ಅದಲ್ಲ ಅದು.
20% ಜನ ತಿಂತಾರೆ ಚಾ ಆದ್ಮೇಲೆ ಬೇಕಿತ್ತು.
ಹಾಂ,
ಇದರಿಂದ ನಮ್ಮ ಚಿಲ್ಲರೆ ಎಷ್ಟೋ ಇದಾಗ್ಯದ. ಚಿಲ್ಲರೆ ಚಿಲ್ಲರೆ ಭಾಳ ತೊಂದರೆ ಇರ್ತಿತ್ತು ಅವಾಗ.
ಅವಾಗೆಲ್ಲ ಕಾಯಿನ್ ಎಣಿಸಿಡ್ತಿದ್ದೆ ನಾನು ಮನ್ಯಾಗ.
ಅವಾಗ ಇರ್ತಿದ್ದಿಲ್ಲ, ಈಗ ಇರಕತ್ತ ಒಂದು ವರ್ಷ ಆತ.
ಹಾಂ
ಈಗ ನಮ್ಗೆ ಉಳಿತಾವ ಮತ್ತೆ ಚಿಲ್ಲರೆ, ನಾವು ಬೇರೆ ಕೊಡ್ತೀವಿ ಮತ್ತೆ.
ಹಾಂ ಹಾಂ, ಅಲ್ರಿ ಅವಾಗ 50 50 100 100 ಕೌಂಟ್ ಮಾಡಿ ಇಡ್ತಿದ್ವಲ್ಲ ಮನೆಯೊಳಗೆ.
ಅವಾಗ ಪೂರಾ ಲೈಟ್
<laughs> ಈಗ ನೋಡ್ರಿ, ನಮ್ಮ ತನು 2 ದಿನದಿಂದ ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ್ ಅನ್ನಕತ್ತಿದ್ದ, ತರಕಾಗಿದ್ದಿಲ್ಲ. ಅದಕ್ಕೆ ಈಗ ಇಲ್ಲೇ ಹಚ್ಚಿದ್ರು, ತೊಗೊಂಡು ಹೊಂಟೀವಿ. ತೊಗೊಂಡು ಅಲ್ಲಿ ಜೆರಾಕ್ಸ್ ಅಂಗಡಿಗೆ ಹೋಗಿ ಜೆರಾಕ್ಸ್ ಮಾಡ್ಸ್ಕೊಂಡು ಮನೆಗೆ ಹೋಗ್ಬೇಕು ಅಲ್ತಾನು. ಸ್ನೇಹಿತರೆ, ಈಗ ನೋಡ್ರಿ, ಅಂಗಡಿಯಿಂದ ಬಂದ್ವಿ. ಬಂದು ಹೇಳಿದ್ನೆಲ್ಲ ಫ್ಲವರ್ ಇತ್ತಂತೇಳಿ, ಫ್ಲವರ್ದು ಗ್ರೇವಿ ಮಾಡಿದೆ, ಮಸ್ತ್ ಐತಿ. ಇದು ಒಂದು ಕುದಿ ಕುದ್ರೆ ಸಾಕು, ರೆಡಿ ಆಯಿತು. ಮುಂಜಾನೆ ಮಾಡಿದ್ದ ಅನ್ನ ಹಂಗೆ ಐತಿ, ಯಾಕಂದ್ರೆ ಮಧ್ಯಾಹ್ನ ಹೊರಗೆ ತಿಂದ್ವಲ್ರಿ, ಹಾಗಾಗಿ ಬೇರೆ ಏನು ಮಾಡೋದು ಬೇಡ, ತರಕಾರಿ ಏನಾರ ಮಾಡೋಣ ಅಂತೇಳಿ ಇದನ್ನ ಇದ್ರದ್ದು ಗ್ರೇವಿ ಮಾಡಿದೆ. ರೊಟ್ಟಿನ ಅದಾವು, ಹಾಕ್ಕೊಂಡು ರೊಟ್ಟಿಗೆ ಉಣ್ಬೋದು, ಅನ್ನದಾಗ ಉಣ್ಬೋದು ಅಂತೇಳಿ. ಹಂಗೆ ಬರ್ರಿ ಬರ್ತದ ಹೊರಗೆ. ಎಲ್ಲ ರೆಡಿ ಐತಿ ಅಂದ್ರೆ ಈ ಕಡೆಗೆ ಭಾಳ ದಿನ ಆಗಿತ್ತು ಅದು ಕ್ಲೀನ ಮಾಡಿದ್ದಿಲ್ಲ, ಅದನ್ನ ಕ್ಲೀನ್ ಮಾಡತ್ತಾರ. ನಾಳೆ ನೀರು ಬರುತ್ತಲ್ರಿ, ಹಾಗಾಗಿ ಈಗ 2 ವಾರ ಆತವ್ರು ತುಂಬಿಸ್ಬೇಡ, ತೊಳಿತೀನಿ ತೊಳಿತೀನಿ ಅಂದು, ಅದಾಗ ಟೈಮೇ ಸಿಕ್ಕಿದ್ದಿಲ್ಲ. ಇವಾಗ ಸ್ವಲ್ಪ ಬೇಗ ಬಂದಾರ, ಬಂದು ತೊಳ್ಯಾಕತ್ತಾರ ನೋಡ್ರಿ. ನಾಳೆ ಮಂಗಳವಾರ ನೀರು ಬರ್ತೈತಿ, ಸ್ವಚ್ಛ ತೊಳೆದಿಟ್ರೆ ತುಂಬಿಸ್ಕೊಳಕ್ಕೆ ಬರ್ತೈತಿ. ಇಲ್ಲ ನೀರು ಅವು ಬೇಗ ಎದ್ದು ಹೋಗ್ಬಿಡ್ತಾವೆ, ಮತ್ತು ಬೆಳಗ್ಗೆ ಎಲ್ಲ ತೊಳ್ಕೊತ ನಿಲ್ಲಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡ್ರಿ, ಆಗಲೇ ವರ್ಷಿದೆ ಮನ್ವಿತ ಸಮ ಒಮ್ಮೆ ವರ್ಷನ ರೀ, ನಾನು ಮನು ಒಮ್ಮೆ ವರ್ಷಿನ ಆಯ್ತನ, ನಾ ಒಮ್ಮೆ ವರ್ಷಿನಿ, ಆದ್ರೆ ಅವ್ರು ಓಡಾಡಿದ್ರಲ್ಲ, ಅದಕ್ಕೆ ಹೆಜ್ಜೆ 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 ಮಾರ್ಕ್ ಕೂತ್ಬಿಡೈತಿ.
ಹ್ಞೂ. ಒಂದು ಮಳೆ ಆಗುದಲ್ಲ ಹಂಗದ, ಒಂದು ಮಳೆ ಆತಂದ್ರೆ ಕ್ಲೀನ್ ಆಗುತ್ತೆ.
ಎಲ್ಲ ಕ್ಲೀನ್ ಆಗತ್ತೆ. ಇವುಗಳ ಮೇಲಂತೂ ನೋಡ್ತಕ್ಕದೈತೆ ಅದು ಇಷ್ಟು ಮೇಲೆ. ಆದ್ರೆ ವರ್ಷ ವರ್ಷ ಹಾಕಿದೆ ಬಟ್ಟೆ. ಮತ್ತೆ ಟೈಮ್ ನೋಡ್ರಿ ಈಗ ಎಷ್ಟೈತಿ. ಏ ಮನಿ ಎಲ್ಲ ಏ ಏತಿಡ್ರ ಇವನ್ನೆಲ್ಲ ಹೆಂಗಾರ ಬಿರಿಲ್ಲ. ಸ್ವೀಟ್ ಕಾರ್ನ್ ತನ್ನ ಅಲ್ಲೇ ಇಟ್ಟಿರಿ, ತಿಂದು ತೆಗಿರದ್ನ ಬ್ಯಾಡ ಅಂದ್ರೆ ಚೆಲ್ರಿ ಹೊರಗೆ. ನೋಡ್ರಿ, ಕರೆಕ್ಟ್ 10 ಗಂಟೆ ಆಗೈತಿ. ಚೆಲ್ ಬಿಡು ಹೋಗು, ಆ ಹಾಳಿ ಸಮೇತ ಚೆಲ್, ಇಷ್ಟು ಎಲ್ಲ ಪೀಸ್ ಪೀಸ್ ಹಾಳಿ ಎಲ್ಲ ತಗೋ. ನಮ್ಮ ತನು ನಿಮ್ಗೊಂದು ತೋರಿಸ್ತೀನಿ. ನಮ್ಮ ತನು ನನಗೆ ನಾನೇನೋ ಭಾಳ ಮುದ್ದು ಮಾಡ್ತೀನಿ ಅಂತ. ಏ ಆರ್ಸ್ಬೋಗದ್ನ, I gravy ಆರ್ಸ್ಬೋಗೋಡಿ. ನಾನು ಮುದ್ದು ಮಾಡ್ಬೇಕಂತ್ರಿ ಅದನ್ನ ಭಾಳ. ಹಾಗಾಗಿ ನನಗೆ ನೋಡ್ರಿ, ಫಸ್ಟು ಈ ಹಾರ್ಟ್ ತೆಗೆದು ಶಿಲ್ಪ ಅಂತ ಬರ್ದಿದ್ರಿ. ನೆಕ್ಸ್ಟು ಹೊಳ್ಳಿ ತನ್ಮಯಿ ಮನ್ವಿತ್ ಅಂತ ಬರ್ಕೊಂಬಂದ. ಆಮೇಲೆ ಅವ್ರ ಪಪ್ಪನ ಹೆಸರು ಬರ್ದ.
ಪಪ್ಪ ಬಾಲ್ ಬಡಿತಾನಂತ ನಿಂಗೆ ಗೀಚ್ ಹಾಕ್ಯಾನ.
ಗೀಚಕ್ಕೆ ರೀ. ಸಣ್ಣ ಮಗನ ಕೆಲಸ ನೋಡ್ರಿ ಇಲ್ಲಿ, ನೋಡ್ರಿ ನೀನು. ಫಸ್ಟು ಹಾರ್ಟ್ ಬರೆದು ಮಮ್ಮಿ ಅಂತ ಬಂದು ಕೊಟ್ಟ, ಹಾರ್ಟ್ ಅಂತ ಬರೆದು ಶಿಲ್ಪ ಅಂತ ಬರ್ದ.
ಹ್ಞೂ.
ಹಾಂ, ನೆಕ್ಸ್ಟ್ ಹೊಳ್ಳಿ thank you ಕಂದ ಅಂತ ಹೇಳಿಂದ ಹೊಳ್ಳಿ ಇಸ್ಕೊಂಡು ಹೋಗಿ ತನ್ಮಯಿ ಮನ್ವಿತ್ ಅಂತ ಬರ್ಕೊಂಬಂದ.
ಹ್ಞೂ.
ಹ್ಞೂ ಸರಿ ಅಂದೆ. ಹೊಳ್ಳಿ ನೀನು ಸ್ಪೆಲ್ಲಿಂಗ್ ಕೇಳಿದೆ, ಇವನು ತಾನೇ ಬರ್ದಾನೆ ಮೇಲೆ ಇವೆರಡನ್ನ.
ಹ್ಞೂ.
ಮೂರೂ ಮನ್ವಿತ, ತನ್ಮಯಿ, ಶಿಲ್ಪಾನ ಅವನೇ ಬರ್ತಾನೆ ರೀ ಸ್ಪೆಲ್ಲಿಂಗ್ ಮೂರು ಮಂದಿ ಹೆಸರು. ನಿಮ್ಮದು ಬಂದು ಕೇಳಿದ, ಹೇಳಿನ್ಯಾ. ಬರೆದು ಹೊಳ್ಳಿ ಕೆಳಗೆ ಆ ಮನು ಕೇಳ್ತಾನೆ, ಮನು ಬ್ಯಾಡ್ ಬಾಯ್ ಸ್ಪೆಲ್ಲಿಂಗ್ ಹೇಳು ಅಂತ. ನೀ ಬ್ಯಾಡ್ ಬಾಯ್ ಅಂತ. ಯಾಕೆ ಪಪ್ಪಗೆ ಯಾಕೆ ಹಂಗೆ ಬರ್ತಿ? ಪಪ್ಪ ನಾನು ಜೋರಾಗಿ ಹೊಡಿತಾನಲ್ಲ ಅಂತ ಅವಾಗ ಹೇಳಿದೆ ತಿಳಿಸಿ. ಅದಕ್ಕೆ ಅದ್ನ ಬರೆಯೋದು ಬಿಟ್ಟು ಅದನ್ನ ಕಾಟ್ ಹಾಕ್ಯಾನಲ್ಲ ಹೆಸರಿಗೆ.
ಹ್ಞೂ.
ಹ್ಞೂ, ಹಿಂಗೈತೆ ನೋಡಿ. ಕೆಂಪಿ ಭಯ ಒಳಗೆ ಹುಟ್ಬಿಟ್ಟೈತೆ, ಅದು ಭಯ ಒಳಗೆ ಹುಟ್ಬಿಟ್ಟೈತೆ ಹೊಡೆತಕ್ಕೆ.